ಇವತ್ತು ತೇಜದ್ದು ರಿಸಲ್ಟು ಮತ್ತು ಬುಧವಾರ ನೈಟು ನಾವು ಏನು ಮಾಡ್ಕೊಂಡು ತಿಂದ್ವಿ, ಈ ಥರ ಒಗ್ಗರಣೆ ಡಬ್ಬಿಯಲ್ಲಿ ಮಿಸಿ ಮಿಸಿ ಆದಾಗ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಎಲ್ಲ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಬುಧವಾರ ನೈಟು ನಾವು ಒನ್ ಟೈಮ್ಗೆ ಅಂತ ಹೇಳಿ ಪಡ್ಡು ಮಾಡ್ಕೊತಾ ಇದ್ದೀನಿ. ಸೊ ಪಡ್ಡು ಮಾಡಿ ತುಂಬ ದಿನ ಆಗಿತ್ತು ಅಂತ ಸೊ ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಪಡ್ಡುಗೆ ಬೇಕಾಗಿರೋದು ಮಾಮೂಲಿ ದೋಸೆ ಹಿಟ್ಟಿಗೆನೆ ನಾನು ಕಡಲೆಬೇಳೆ ಉದ್ದಿನಬೇಳೆನ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಸ್ವಲ್ಪ ಜಾಸ್ತಿ ಕಡಲೆಬೇಳೆ ತಿಂತೀನಿ ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಸೊ ನಾನು ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಈಗ ಸಬ್ಬಕ್ಕಿ ಸೊಪ್ಪು ಮತ್ತು ಈರುಳ್ಳಿ ಎರಡನ್ನೂ ಸಣ್ಣಗೆ ಹೆಚ್ಚಿಕೊಂಡಿರುವಂತಹ ಸಬ್ಬಕ್ಕಿ ಸೊಪ್ಪು ಈರುಳ್ಳಿ ಎರಡನ್ನೂ ಮಿಕ್ಸ್ ಮಾಡಿ ಸೊ ಒಗ್ಗರಣೆಯಲ್ಲಿ ಎಣ್ಣೆಲಿ ಬಾಡಿಸ್ತಾ ಇದ್ದೀನಿ. ಯಾಕಂದರೆ ಡೈರೆಕ್ಟಾಗಿ ಹಾಕಿದ್ರೆ ಅದು ಹಸಿ ಹಸಿಯಾಗಿರುತ್ತೆ, ತಿನ್ನೋದಕ್ಕೂ ಟೇಸ್ಟಿಯಾಗಿರೋದಿಲ್ಲ. ಹಾಗಾಗಿ ಎಣ್ಣೆಲಿ ಒಂದು ಟೈಮ್ ಬಾಡಿಸಿ ಸೊ ದೋಸೆ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಣ್ಣೆಲೆ ಬಾಡಿಸ್ಬೇಕದು ಹಸಿ ಸ್ಮೆಲ್ ಹೋಗೋವರೆಗೂ. ಈರುಳ್ಳಿ ಆಗಿರ್ಬೋದು, ಸಬ್ಬಕ್ಕಿ ಸೊಪ್ಪಾಗಿರ್ಬೋದು, ಸೊ ಅದು ಹಸಿ ಸ್ಮೆಲ್ ಹೋದ್ರೇ ಚೆನ್ನಾಗಿರೋದು ತಿನ್ನೋದಕ್ಕೆ. ಹಸಿ ಹಸಿಯಾಗಿ ತಿಂದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ನಾನು ಇದಕ್ಕೆ ಇಷ್ಟನ್ನ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ನೋಡಿ ಎಷ್ಟು ಸಣ್ಣಗೆ ಹೆಚ್ಕೊಟ್ಟಿದ್ರು ಪಾಪ. ನನಗೆ ಇಷ್ಟು ಸಣ್ಣಗೆ ಹೆಚ್ಚೋದಕ್ಕೆ ಬರೋದಿಲ್ಲ ನಿಜ ಹೇಳಬೇಕು ಅಂದರೆ. ಸೊ ಒಗ್ಗರಣೆ ಬಾಡಿಸಿರೋದನ್ನು ಹಿಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಸಬ್ಬಕ್ಕಿ ಫ್ಲೇವರ್ ಪಡ್ಡು ತಿನ್ನೋದರಲ್ಲಿ ಒಂಥರ ಖುಷಿ ಅನಿಸುತ್ತೆ. ಸೊ ನಾನು ಪಡ್ಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಚಟ್ನಿ ಮಾಡೋಣ ಅಂತ ಅವರು ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಅವ್ರು ಯಾವ ರೀತಿ ಚಟ್ನಿ ಮಾಡ್ತಾರೆ ಅಂತ ನೋಡಿ. ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಅವ್ರ ಕೈ ರುಚಿ ಅಂತೂ ಅಲ್ಟಿಮೇಟ್ ಹೇಳಬೇಕು ಅಂತ ಅಂದರೆ. ಸೊ ನಾನು ಪಡ್ಡು ಮಾಡ್ತೀನಿ, ನೀನು ಚಟ್ನಿ ಮಾಡಿ ಅಂತ ಹೇಳಿದ್ದೆ. ಅವ್ರು ಮಾಡೋ ಚಟ್ನಿ ನಂಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಸೊ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ, ಹಾಗೆ ಬನ್ನಿ. ಸೊ ಇದಕ್ಕೆ ಹಾಕಿ ನಾನು ಮಿಶ್ರಣನ ರೆಡಿ ಮಾಡಿಕೊಂಡೆ. ಹಾಗೆ ನಾನು ಕಡಲೆಬೇಳೆ ವಡೆ ಮಾಡೋಣ ಅಂತ ಹೇಳಿ ಸಣ್ಣಕ್ಕೆ ಇದಕ್ಕೂ ಸಹ ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ಕಡಲೆಬೇಳೆ ವಡೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಮಿಶ್ರಣ ರೆಡಿ ಮಾಡಿಕೊಂಡು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಕಡಲೆಬೇಳೆ ವಡೆಗೆ ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ಮಿಕ್ಸ್ ಮಾಡಿ ಸೊ ವಡೆ ಹಾಕ್ತಿರೋದು. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಸೊ ಯಾರೆಲ್ಲ ಯೂಸ್ ಮಾಡಿಲ್ಲ ಈ ರೀತಿ ಒಮ್ಮೆ ಆದರೂ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕಡಲೆಬೇಳೆ ನೆನೆಸೋವಾಗೇ ಕಡಲೆಕಾಯಿ ಬೀಜ ಒಂದು 4 ಸ್ಪೂನ್ ಆಗೋಷ್ಟು ಹಾಕಿ ಅದ್ರ ಜೊತೆಗೇ ರುಬ್ಬುವಾಗ ನೀಟಾಗಿ ರುಬ್ಕೊಂಡು ಶುಂಠಿ ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಇದನ್ನು ಸಹ ರುಬ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ನಾವು ಮಿಶ್ರಣನ ಹಾಕುವಾಗ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ಸಣ್ಣಗೆ ಹೆಚ್ಕೊಂಡು ಅದಕ್ಕೆ ಹಾಕ್ಕೊಂಡಿದ್ದೀವಿ. ಮತ್ತು ಇದಕ್ಕೆ ಲಾಸ್ಟಲ್ಲಿ ನಾವು ಹಿಟ್ಟೆಲ್ಲ ಕಲಿಸ್ಕೊಂಡಿರ್ತೀವಲ್ಲ, ಆಗ ರುಚಿಗೆ ತಕ್ಕಷ್ಟು ಅಂದರೆ ಸ್ವಲ್ಪ ಉಪ್ಪು ಹಾಕಿ ನಂತರ ಒಂದೆರಡು ಸ್ಪೂನು ತುಪ್ಪ ಹಾಕಿದ್ರೆ ಫ್ಲೇವರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಒಂದ್ಸಲ ಆದರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಇದೇ ರೀತಿ ಮಾಡೋದು ವಡೆ ಮಾಡಿದ್ರೆ ತುಪ್ಪ ಹಾಕೋದ್ರಿಂದ ಟೇಸ್ಟು ಡಿಫ್ರೆಂಟ್ ಬರುತ್ತೆ ಮತ್ತು ಚೆನ್ನಾಗೂ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಸೊ ಆಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ವಡೆ ಬರ್ತಿದೆ. ಸೊ ಸಂಜೆ ಭಟ್ರು ಬರೋರು, ಸೊ ಭಟ್ರು ಬರ್ತಾರೆ ಅಂತ ಹೇಳಿ ಅವ್ರಿಗೋಸ್ಕರ ಮಾಡ್ತಾಯಿದ್ದೀವಿ. ಸಂಜೆ ಊಟಕ್ಕೆ ನೋಡಿ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ನಮ್ಮನೆಯವರು ಚಟ್ನಿ ಮಾಡೋದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ ಫೋನಲ್ಲಿ ಮಾತಾಡಿಕೊಂಡು. ಅವ್ರು ಪ್ರಿಪೇರ್ ಮಾಡೋ ವಿಧಾನನೇ ಒಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಅವರು ತೆಂಗಿನಕಾಯಿ ಆ್ಯಂಡ್ ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ ಇದನ್ನೆಲ್ಲ ಹಾಕಿ ಚಟ್ನಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಬೇಕು ಅಂದರೆ ಇಂಗ್ರೀಡಿಯೆಂಟ್ಸು ನೆಕ್ಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿಸ್ತೀನಿ. ನೋಡಿ, ಒಗ್ಗರಣೆ ಡಬ್ಬಿಲಿ ನಾನು ಎಲ್ಲ ಹಾಕಿರ್ತೀನಲ್ಲ, ಈ ಥರ ಮಿಸಿ ಮಿಸಿ ಆಗೋದ್ರೆ ಅಥವಾ ಕೈ ಜಾರಿ ಒಂದಕ್ಕಿಂತ ಒಂದು ಎಲ್ಲ ಮಿಕ್ಸ್ ಆಗಿದರೆ ಸೊ ಈ ರೀತಿ ನಾವು ಫಿಲ್ಟ್ರು ಮಾಡ್ಕೋಬೋದು. ಇದನ್ನು ಆಚೆ ಚೆಲ್ಲೋ ಬದಲು ಸೊ ಒಂದು ಕಡೆಗೆ ತಗೊಂಡು ಈ ರೀತಿ ನೋಡಿ ಹಿಂಗೆ ಮಾಡಿದ್ರೆ ಸೊ ಸಾಸಿವೆ ಎಲ್ಲ ಒಂದು ಕಡೆ ಬರುತ್ತೆ ಹಿಂಗೆ ಹಿಂಗೆ ಜಾಡಿಸಿದ್ರೆ, ಯಾಕಂದರೆ ಅದು ರೌಂಡ್ ಇರುತ್ತಲ್ವ, ಸೊ ಜಾರುತ್ತೆ, ಸಾಸಿವೆ ಒಂದು ಕಡೆ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸಾಸಿವೆ ಒಂದು ಕಡೆ ಆಗುತ್ತೆ. ಇದಾದಮೇಲೆ ಮೆಣಸು ಸಹ ಸಪ್ರೇಟ್ ಆಗುತ್ತೆ. ಸೊ ಈ ರೀತಿ ನಾವು ಮಾಡಿಕೊಂಡ್ರೆ ಒಗ್ಗರಣೆ ಡಬ್ಬಿಯಲ್ಲಿ ಆರಾಮಾಗಿ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೋದು. ಈ ರೀತಿ ನಾನು ಮಾಡ್ಕೊತೀನಿ. ನಾನು ಕಿಚನ್ ಕ್ಲೀನ್ ಮಾಡೋವಾಗ ಅದು ಸ್ವಲ್ಪ ಒಗ್ಗರಣೆ ಡಬ್ಬಿ ಕೈ ಜಾರ್ತು ಅಂತ ಎಲ್ಲ ಫುಲ್ಲು ಬಟ್ಲಲ್ಲಿ ಒಂದಕ್ಕೊಂದು ಇದಾಗೋಗಿತ್ತು. ಸೊ ಎಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಸಪ್ರೇಟ್ ಮಾಡಿಲ್ಲ ಅಂದರೆ ನಮ್ಮ ಯಜಮಾನ್ರಿಗೆ ಕೋಪ ಬರುತ್ತೆ, ಎಲ್ಲ ಒಟ್ಟಿಗೆ ಹಾಕಿಟ್ಟಿದ್ದಾಳೆ ಅಂತ ಬೈಸ್ಕೋಬೇಕಾಗತ್ತೆ ಅಷ್ಟೇ ನಾನು. ಸೊ ಹಾಗಾಗಿ ನಮ್ಮ ತೇಜು ವಿಡಿಯೋ ಮಾಡ್ತಾ ಇದ್ದಾನೆ, ಅಮ್ಮ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ದ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದಾನೆ. ನಾನು ಪಡ್ಡು ಹಾಕೋದಕ್ಕೆ ಎಲ್ಲ ಮಾಡ್ತಾಯಿದ್ದೀನಿ, ಪಡ್ಡು ಹಾಕ್ತಾಯಿದ್ದೀನಿ. ಸೊ ಬನ್ನಿ, ಬಿಸಿ ಬಿಸಿ ಪಡ್ಡು ಯಾರಿಗೆ ಬೇಕು? ಪಡ್ಡು ಎಲ್ಲ ಆಯಿತು. ನೆಕ್ಸ್ಟ್ ಡೇಗೆ ನಾನು ಊಟ ಎಲ್ಲ ಆಗಿ ಸೊ ನೆಕ್ಸ್ಟು ಗುರುವಾರದ ವ್ಲಾಗು ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರದು ಊಟ ಆಯಿತು. ಗುರುವಾರ ನಾನು ಆ್ಯಸ್ ಯೂಶುವಲ್ ಬೆಳಗ್ಗೆನೇ ಎದ್ದಿದ ತಕ್ಷಣವೇ ಸೊ ಬಿಸಿನೀರು ಕುಡಿದು ಕಾಫಿ ಎಲ್ಲ ಕುಡಿದ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮೆಂತ್ಯನ ಹಾಕಿ ಏರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಏರ್ ಫಾಲ್ ಆಗ್ತಾಯಿದೆ. ಸೊ ಹಾಗಾಗಿ ಇವತ್ತು ಏರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಸೊ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗೆ ಹುರ್ಕೊಂಡು ಸೊ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಪೌಡ್ರು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಸ್ವಲ್ಪ ನೀರನ್ನ ಹಾಕಿ ಪೇಸ್ಟ್ ಪ್ಯಾಕ್ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೇರ್ ಫಾಲೆಲ್ಲ ಕಮ್ಮಿ ಆಗುತ್ತೆ ಹೇಳಬೇಕು ಅಂದರೆ. ಸೊ ಈ ರೀತಿ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಫುಲ್ಲು ನುಣ್ಣಗೆ ಪೇಸ್ಟ್ ಆಗುತ್ತೆ ನೋಡಿ. ಕರ್ಬೇವಿನ ಸೊಪ್ಪು ಆ್ಯಂಡ್ ಮೆಂತ್ಯ ಇದನ್ನು ಹಾಕ್ಕೊಂಡು ಪೌಡ್ರು ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ನಾನು ದಿವಾನ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ದಿವಾನ ಎಲ್ಲ ಮಿಸ್ಸಿ ಆಗಿತ್ತು, ದಿವಾನ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ ಅಂತ. ದಿವಾನ ಎಲ್ಲ ಒದ್ರಿ ಧೂಳೆಲ್ಲ ಮನೆ ಪಕ್ಕದಲ್ಲಿ ಕಟ್ತಾ ಇರೋದ್ರಿಂದ ಧೂಳು ತುಂಬ ಆಗುತ್ತೆ ಹೇಳಬೇಕು ಅಂದರೆ. ಧೂಳೆಲ್ಲ ಎಷ್ಟು ಕ್ಲೀನ್ ಮಾಡಿದ್ರೂ ಒಂದು 2 ಮಿನಿಟ್ಸ್ಗೆ ಮತ್ತೆ ಧೂಳು ಆಗಿರುತ್ತೆ. ಯಾಕಂದರೆ ಅಷ್ಟು ಗಾಳಿ ಬೀಸ್ತಾ ಇರುತ್ತೆ. ಪಕ್ಕದಲ್ಲೇ ಮನೆ ಕಟ್ತಾ ಇರೋದ್ರಿಂದ ಧೂಳು ಸಿಕ್ಕಾಪಟ್ಟೆ ಆಗ್ತಾಯಿದೆ. ತೇಜುಮ, ಇವತ್ತು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಇವತ್ತು ಲಾಸ್ಟ್ ಡೇ ಸ್ಕೂಲು. ಬೇಜಾರಾಗ್ತಾಯಿದೆಯಾ ಇಂಪೀರಿಯಲ್ ಸ್ಕೂಲ್ನ ಬಿಟ್ಟು ಹೋಗೋದಕ್ಕೆ? ಹಾಂ, ಯಾರನ್ನ ಮಿಸ್ ಮಾಡ್ಕೊತೀಯ ಸ್ಕೂಲಲ್ಲಿ?
ಫ್ರೆಂಡ್ಸು,
ಫ್ರೆಂಡ್ಸ್, ಆಮೇಲೆ ಟೀಚರ್ಸು?
ಟೀಚರ್ಸು,
ಯಾವ ಟೀಚರ್ ಇಷ್ಟ?
Arun ma'am, Reshma ma'am, Kannada ma'am.
Aruna ma'am, Reshma ಮ್ಯಾಮಾ, Kannada ma'am. ಆಮೇಲೆ
ಇಷ್ಟು.
ಈಗ ಹೋಗ್ತಿಯಲ್ಲ ಸ್ಕೂಲಲ್ಲಿ, ಏನು ಮಾಡ್ತೀಯಾ? ಇವತ್ತು ಲಾಸ್ಟ್, ನೀನು ಇವತ್ತೇ ಎಲ್ಲಿ ಬೇಕಾದರೂ ಕುತ್ಕೋಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು, ಆಯಿತಾ? ನೆಕ್ಸ್ಟು ನೀನು ಹೋಗೋಕ್ಕಾಗಲ್ಲ ಸ್ಕೂಲ್ಗೆ, ಆ ಸ್ಕೂಲ್ಗೆ. ನಿಜ.
ಎಲ್ಲೆಲ್ಲ ಕ್ಯಾಂಟೀನ್ಗೆಲ್ಲ ಹೋಗ್ಬೋದು, ಕ್ಯಾಂಟೀನ್ಗೆಲ್ಲ ಹೋಗ್ಬೋದು.
ಹಾಂ, ಕ್ಯಾಂಟೀನ್ಗೆಲ್ಲ ಹೋಗ್ಬೋದಾ ಸ್ಕೂಲಲ್ಲಿ?
ಹಾಂ
ಈಗ ಹೋಗ್ತಾರೋ ಸ್ಕೂಲಲ್ಲಿ? ಅದಕ್ಕೆ ಸ್ಕೂಲ್ ಚೇಂಜ್ ಮಾಡ್ತಾ ಇದ್ದೀನಲ್ಲ, ಕ್ಯಾಂಟೀನ್ಗೆ ಹೋಗ್ತೀಯಾ ಅಂತ.
ಹಾಂ, ಯಾರು ಎಲ್ಲರೂ ಚೀಟಿ ಮಾಡ್ತಾರಲ್ಲ,
ಎಲ್ಲರೂ ತೀಟೆ ಮಾಡ್ತಾರೆ. ಯಾರು ತೀಟೆ ಮಾಡ್ತಾರೆ? ಯಾರು ತೀಟೆ ಮಾಡ್ತಾರೆ?
ಎಲ್ಲರೂ.
ಯಾರ್ಯಾರು? ನೀನು ತೀಟೆ ಮಾಡ್ತೀಯ, ಅದಕ್ಕೆ ಸ್ಕೂಲ್ ಚೇಂಜ್ ಮಾಡ್ತಾ ಇರೋದಾ? ಹಾಂ, ಏನೇನು ಸಮಾಚಾರ? ಏನು ಸಮಾಚಾರ ಹೇಳಿ. ಇವತ್ತು ಮನೇಲಿದ್ದೀರಾ, ಸಮ್ಮರ್ ಕ್ಲಾಸ್ಗೆ ಹೋಗ್ತೀರಾ? ಅಲ್ಲ
ನೀನು ಎಲ್ಲಿದ್ದು ಸ್ಕೂಲ್ಗೆ ಹೋಗೋಕ್ಕೆ.
ತೇಜು ತೇಜು. ಇವತ್ತು ತೇಜುದು ರಿಸಲ್ಟ್ ಇದೆ ಸ್ಕೂಲಲ್ಲಿ. ಸೊ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಸ್ಕೂಲ್ ಚೇಂಜ್ ಮಾಡಿರೋದ್ರಿಂದ ಇವತ್ತು ಅವನಿಗೆ ಲಾಸ್ಟ್ ಡೇ ಅಂತಲೇ ಹೇಳ್ಬೋದು. ತುಂಬ ಮಿಸ್ ಮಾಡ್ಕೊತಾ ಇದ್ದಾನೆ. ಸ್ಕೂಲ್ ಬಿಟ್ಟು ಹೋಗೋಕೆ ಅವ್ನಿಗೆ ಇಷ್ಟನೇ ಇಲ್ಲ. ಯಾಕಂದರೆ ಅವನಿಗೆ ಟೀಚರ್ಸು ಅಷ್ಟು ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ. ತುಂಬ ಅಂದರೆ ತುಂಬ ಕ್ಯೂಟಾಗಿ ತಪ್ಪು ಮಾಡಿದಾಗ ಸರಿ ಮಾಡಿದಾಗ ಅವ್ನ ಧೈರ್ಯ ತುಂಬಿದ್ದ ಟೀಚರ್ಸು.
ಅವನು.
ಸೊ ಮಿಸ್ you. ಈ ಥರ ಟೀಚರ್ಸು ನಮಗೆ ನೆಕ್ಸ್ಟ್ ಸ್ಕೂಲಲ್ಲಿ ಸಿಗ್ತಾರೋ ಸಿಗಲ್ವೋ ಗೊತ್ತಿಲ್ಲ, ಬಟ್ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದೀರಾ ಮ್ಯಾಮ್ ಇಬ್ಬರೂ ಸಹ. ನನಗಂತೂ ತುಂಬಾ ಬೇಜಾರಾಯಿತು. ಸೊ ಹೇಳಬೇಕು ಅಂದರೆ, ಬಟ್ ಅನಿವಾರ್ಯ, ಏನು ಮಾಡೋದಕ್ಕಾಗಲ್ಲ, ಸ್ಕೂಲ್ ಚೇಂಜ್ ಮಾಡಲೇಬೇಕಾಗಿತ್ತು. ಸೊ ಹಾಗಾಗಿ ಸ್ಕೂಲ್ ಚೇಂಜ್ ಮಾಡಿದ್ವಿ. ಈಗ ನನ್ನ ಮಗ 4th standard. So third promote ಆಗಿ ಫೋರ್ತ್ಗೆ ಹೋಗ್ತಾ ಇದ್ದಾನೆ. ನೋಡ್ತಾ ಇದ್ದಂಗೆ ಅವನೆಷ್ಟು ಬೇಗ ಫೋರ್ತಿಗೆ ಬಂದ ಅಂತ ಅನಿಸ್ತಾ ಇದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಈಗ ನಿನ್ನೆ ಮೊನ್ನೆ ಅವನು ಹುಟ್ಟಿದಂಗೆ ಹುಟ್ಟಿದ್ದ ಮಗು ಚಿಕ್ಕ ಪಾಪು ಅನ್ನೋ ಫೀಲಿಂಗೆಲ್ಲ ಇದ್ದೀವಿ ಇನ್ನು ನಾವು. ಸೊ ನೋಡಿದ್ರೆ ಅವನೀಗ 4th ಸ್ಟ್ಯಾಂಡರ್ಡಿಗೆ ಬಂದಿದ್ದಾನೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಫ್ರೀಯಾಗಿದ್ದ. ಸೊ ಅವನದು ರಿಸಲ್ಟು ಸಹ ಬಂತು, ಚೆನ್ನಾಗಿ ತೆಗ್ದಿದ್ದಾನೆ ಮಾರ್ಕ್ಸು. ಸೊ not bad. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ತೆಗ್ದಿದ್ದಾನೆ. ಸೊ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.